ಸ್ನೇಹಿತರೆ ನೋಡಿ, ಸೂಪರಾಗಿರುವಂಥ ಈ ರವೆ ಇಡ್ಲಿನ ನಾನು ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀನಿ ಅಂತ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಸೇಮ್ ಹೋಟೆಲ್ ಸ್ಟೈಲಲ್ಲಿ ಬಂದಿರುವಂಥ ಈ ರವೆ ಇಡ್ಲಿ ಇದೇ ಥರ ಬಂದಿದೆ ನೋಡಿರಿ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ. ನಾನು ಈ ರೀತಿ ರವೆ ಇಡ್ಲಿನ ಯಾವ ರೀತಿ ಮಾಡಿದ್ದೀನಿ ಅಂತ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಹಾಗಿದ್ದರೆ ಈ ರವೆ ಇಡ್ಲಿನ ಯಾವ ರೀತಿ ಮಾಡ್ತೀನಿ ಅಂತ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವತ್ತು ನಮ್ಮನೆ ನಾನು ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ಈ ರವೆ ಇಡ್ಲಿಗೆ ನಾನು ಬೆಂಗಳೂರು ರವೆನ ಸ್ವಲ್ಪ ಹುರ್ಕೊಂಡಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಸಾ ಎಣ್ಣೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಕ್ಯಾರೆಟು, ಆಮೇಲೆ ರವೆ ಹಾಕಿಬಿಟ್ಟು ಸ್ವಲ್ಪ ಕ್ಲೀನಾಗಿ ಹುರ್ಕೊಂಡ್ಬಿಟ್ಟು ಆಮೇಲೆ ಮೊಸರು ಹಾಕಿ ಒಂದು ಹತ್ತು ನಿಮಿಷ ತನಕ ನಾನು ಚೆನ್ನಾಗಿ ಕಲಸಿಟ್ಟಿದ್ದೀನಿ ಸ್ನೇಹಿತರೆ.
ಆ ಮಂಗನ ಮಗನೇ, ನಾವು ಒಂದು ಕಾಲದಲ್ಲಿ ಎಷ್ಟು ತಿಂತಿದ್ವಿ ಅಂದ್ರೆ ಅಷ್ಟು ತಿಂತಿದ್ವಿ.
ಇದಕ್ಕೆ ಸ್ಮೂತಾಗಿ ಬರಬೇಕಂದ್ರೆ ಒಂದು ಸೋಡಾ ಹಾಕ್ಬೋದು, ಇಲ್ಲ ಅಂತಂದರೆ ನಾನು ಒಂದು ಈನೋ ಪ್ಯಾಕೆಟ್ನ ಹಾಕಿದ್ದೀನಿ.
ಅವಾಗ
ಹತ್ತು ರೂಪಾಯಿ ಶೀಟ್ ಈನೋ ಪ್ಯಾಕೆಟ್ನ ನಾನಿವತ್ತು ಈ ರವೆ ಇಡ್ಲಿಗೆ ಹಾಕಿದ್ದೀನಿ.
ಆರು ಏಳು ಕಿಲೋಮೀಟರ್ ಥಿಯೇಟ್ರಿಗೆ ನಡ್ಕೊಂಡು ಹೋಗ್ತಿದ್ವಿ ನಾವು.
ನಿಮಗೆ ಏನೂ ಹಾಕೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಸ್ವಲ್ಪ ಸೋಡಾ ಪುಡಿನೂ ಹಾಕ್ಬೋದು ಸ್ನೇಹಿತರೆ.
ಹ್ಮ್ ಕರ್ಕೊಂಡು ಹೋಗಿ ಥಿಯೇಟ್ರ್ ನೋಡ್ಕೊಂಡ್ ಬರ್ಬೇಕಾರೆ ಹ್ಮ್ ನಾಲ್ಕಣೆ ಮಂಡಕ್ಕಿ ಹತ್ತು ಪೈಸಾ ಕಡಲೆ ಹಾಕ್ಸ್ಕೊಂಡು.
ನೋಡಿ, ಇವತ್ತು ನಮ್ಮ ಮನೇಲಿ ನಾನು ರವೆ ಇಡ್ಲಿನ ಮಾಡ್ತಾಯಿದ್ದೀನಿ. ಇವಾಗ ನಾನು ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ಈನೋನ ಹಾಕಿಬಿಟ್ಟು ಚೆನ್ನಾಗಿ ಕಲಸಿದ್ದೀನಿ. ಈನೋ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಕಲಸಿಬಿಟ್ಟು ತಕ್ಷಣ ಹಾಕ್ಬಿಡಬೇಕು.
ಅಲ್ಲ, ಅದೇನ್ ಗೊತ್ತಾ, ಒಂದು ಏಜ್ ಅದು.
ಆಮೇಲೆ ಇಡ್ಲಿ ಪಾತ್ರೆಗಳಿಗೆಲ್ಲ ನಾನು ನೋಡಿ ಕೆಳಗಡೆ ಗೋಡಂಬಿನ ಹಾಕಿದ್ದೀನಿ, ತೋರಿಸ್ತೀನಿ ನೋಡಿ.
ನಿಮಗೆ ಗೊತ್ತಾ, ನಿಮ್ ಬಾಡಿನೇ ಹೇಳುತ್ತೆ.
ಕೆಳಗಡೆ ಒಂದು ಗೋಡಂಬಿ ಹಾಕಿ ಸ್ವಲ್ಪ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಹಾಕಿ ಅದ್ರ ಮೇಲೆ ನಾವು ಈ ಇಡ್ಲಿ ರವೆನ ಹಾಕಿಬಿಟ್ಟು ಕ್ಲೀನಾಗಿ ನಾವು ಬೇಯಿಸೋದ್ರಿಂದ ನಮ್ಮ ರವೆ ಇಡ್ಲಿ ಚೆನ್ನಾಗಾಗುತ್ತೆ ಸ್ನೇಹಿತರೆ.
ಬಾಡಿ ಹೇಳುತ್ತೆ.
ಈಗ ರವೆ ಇಡ್ಲಿ ತಟ್ಟೆಗಳಿಗೆಲ್ಲ ನಾನು ಈ ಥರ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಆಮೇಲೆ ಗೋಡಂಬಿನ ಹಾಕಿದ್ದೀನಿ. ಇವಾಗ ನೋಡಿ, ಇದೇ ಥರ ನಾವು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕಬೇಕು.
ಇಂಜಿನ್ ಇದ್ದಂಗೆ ಅದು.
ಸೊ ಸ್ವಲ್ಪ ಹಿಟ್ಟು ಹಾಕಿ ನಾವು ಕ್ಲೀನಾಗಿ ಬೇಯಿಸ್ಬಿಟ್ರೆ ಒಳ್ಳೆ ರವೆ ಇಡ್ಲಿ ಆಗುತ್ತೆ.
ಇಂಜಿನ್.
ನೋಡಿ, ಇಷ್ಟೇ ಹಾಕಬೇಕು, ಮುಕ್ಕಾಲು ಹಾಕಬೇಕು. ಆವಾಗ ಅದು ಫುಲ್ಲು ತುಂಬಿ ದೊಡ್ಡ ದೊಡ್ಡ ಸೈಜು ಆಗುತ್ತೆ ಇಡ್ಲಿ.
ಅದೇ ಮನೇಲಿ
ಈ ಥರ ರವೆ ಇಡ್ಲಿ ಮಾಡಿ ನೋಡಿ, ನಿಮ್ಮನೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಹಾಕಿದ್ದೀನಿ. ರವೆ ಇಡ್ಲಿ ಬೆಂದ ಮೇಲೆ ಯಾವ ರೀತಿ ಆಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ.
ಹೆಂಗೆಂಗೋ ಟ್ಯಾಬ್ಲೆಟ್ಸ್ ಇಟ್ಕೊಂಡಿದ್ದೆ, ಅಷ್ಟು ನುಂಗ್ಬಿಟ್ಟೆ ಟ್ಯಾಬ್ಲೆಟ್ಸ್.
ಇದು ತುಂಬ ಒಳ್ಳೆಯದು, ಭಾಳ ಬೇಗ ಆಗುವಂಥ ಒಂದು ತಿಂಡಿ ಅಂತಲೂ ನಾವು ಹೇಳ್ಬೋದು ಸ್ನೇಹಿತರೆ. ಈ ಥರ ತಿಂಡಿ ಮಾಡ್ಕೊಂಡು ತಿನ್ನೋದ್ರಿಂದ ಬೇಗನೂ ಆಗುತ್ತೆ, ನಮಗೂ ರವೆ ಇಡ್ಲಿ ಮನೇಲಿ ಮಾಡಿದಷ್ಟು ಒಂದು ಸಂತೋಷ ಆಗುತ್ತೆ.
ಅವನೇನಾಗ್ತಾರೆ ಮಸಾಲೆ ಪಸಾಲೆ ಏನೇನ ಹಾಕಿ ಮಾಡಿರ್ತಾರಲ್ಲ,
ಈಗ ಇದನ್ನು ಬೇಯಿಸಿದ್ದೀನಿ, ಬೇಯಕ್ಕಿಡ್ತೀನಿ, ಆಮೇಲೆ ತೋರಿಸ್ತೀನಿ ಸ್ನೇಹಿತರೆ.
ನಮ್ಗೆ ಹೊಟ್ಟೆ ಒಂದೇ.
ನೋಡಿ, ಫೈನಲಾಗಿ ನಮ್ಮದು ರವೆ ಇಡ್ಲಿ ರೆಡಿಯಾಗಿದೆ. ನೋಡಿ, ಈ ಥರ ಸಾಫ್ಟಾಗಿರುವಂಥ ರವೆ ಇಡ್ಲಿ ಬಂದಿದೆ. ನೋಡಿ, ಇವಾಗ ನಾನು ಇನ್ನೊಂದು ರವೆ ಇಡ್ಲಿನ ತೆಗೆದುಬಿಟ್ಟು ತೋರಿಸ್ತೀನಿ ಎಷ್ಟು ಸೂಪರಾಗಿ ಬಂದಿದೆ ಅಂತ. ನೋಡಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲೂ ಇದೇ ರೀತಿ ರವೆ ಇಡ್ಲಿನ ನೀವು ಮಾಡಿಕೊಂಡು ತಿನ್ಕೋಬೋದು. ಭಾಳ ಬೇಗ ಆಗುವಂಥ ರವೆ ಇಡ್ಲಿ ಸ್ನೇಹಿತರೆ. ಇದು ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ಲರಿಗೂ ತಿನ್ನುವಂಥ ಒಳ್ಳೆ ರವೆ ಇಡ್ಲಿ. ನೋಡಿರಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ರವೆ ಇಡ್ಲಿ.
ಇದಕ್ಕೆ ನಾವು ಫೈನಲಿ ಚಟ್ನಿಯೊಂದಿಗೆ ರವೆ ಇಡ್ಲಿ ತಿನ್ನೋದ್ರಿಂದ ತುಂಬ ಚೆನ್ನಾಗಾಗುತ್ತೆ ಸ್ನೇಹಿತರೆ. ನಿಮ್ಮ ಮನೇಲಿ ನೀವು ಇದೇ ರೀತಿ ಬೆಂಗಳೂರು ರವೆಯಲ್ಲಿ ಮಾಡಿಕೊಂಡು ಇಡ್ಲಿನ ಮಾಡ್ಬೋದು ಸ್ನೇಹಿತರೆ. ತುಂಬ ಭಾಳ ಸಿಂಪಲ್ಲಾಗಿ ಮಾಡುವಂಥ ಇಡ್ಲಿ ಇದು ಬೆಳಗಿನ ರೆಸಿಪಿ. ಬಿಡಿ ಬಿಡಿ ಕೆ ಬೆಳ್ಳಿ ಮಕ್ಕಳು ಕೆಲಸ ಶಾಲೆಗೆ ಹೋಗ್ತಿರ್ತಾರೆ, ಆಫೀಸಿಗೆ ಹೋಗ್ತಿರ್ತಾರೆ. ಈ ಉದ್ದಿನ ಬೇಳೆ ನೆನೆಸಿರೋದಿಲ್ಲ ನಾವು ರವೆ ಇಡ್ಲಿಗೆ. ಈ ಥರ ಎಲ್ಲ ಉದ್ದಿನ ಬೇಳೆ ನೆನೆಸ್ತಿರುವಾಗ ಈ ಥರ ನಾವು ಬೇಗ ಆಗುವಂಥ ಒಂದು ರವೆ ಇಡ್ಲಿನ ನಾನಿವತ್ತು ನಮ್ಮ ಮನೇಲಿ ನಾನು ಮಾಡಿದ್ದೀನಿ ಸ್ನೇಹಿತರೆ. ಸಿಂಪಲ್ ಆಗಿರುವಂಥ ರವೆ ಇಡ್ಲಿ ಇವತ್ತು ನಾನು ನಿಮಗೆ ತೋರಿಸಿದ್ದೀನಿ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್.